ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಇದು ಬುಧವಾರದ ಲಾಂಗ್ ವಿಡಿಯೋ ಆಗಿರುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ರವೆನಲ್ಲಿ ಬೇಗ ಆಗುವಂಥ ಅಡುಗೆನ ಮಾಡಿ ತೋರಿಸಿ ಅಂತ ಹೇಳಿ. ಕ್ವಿಕ್ಕಾಗಿ ಆಗಬೇಕು ಅಂತ ಅನ್ನೋದಾದರೆ ರವೆ ದೋಸೆ ಒಂದೇ ತುಂಬ ಬೇಗ ಆಗುತ್ತೆ. ನಾವು ರೊಟ್ಟಿ ಆದರೆ ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ತಟ್ಕೊಂಡು ಕೂತ್ಕೋಬೇಕು, ಬಟ್ ಇದು ಬೇಗ ಆಗುತ್ತೆ. ಹಾಗಾಗಿ ನಾನು ಇದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಕಪ್ನಷ್ಟು ರವೆ ತಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ನೋಡ್ಕೊಂಡು ತಗೊಳ್ಳಿ. ನಾನಿಲ್ಲಿ ಸುಮಾರು ಒಂದು ದೊಡ್ಡ ಕಪ್ಪಲ್ಲೇ ತಗೊಂಡಿರೋದು. ಇದಕ್ಕೆ ಒಂದು ಕಪ್ನಷ್ಟು ಹಾಲು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀರು ಹಾಕಿ ಚೆನ್ನಾಗಿ ನೆನೆಲಿಕ್ಕೆ ಬಿಟ್ಬಿಡಬೇಕು. ಒಂದು ಹಾಫ್ ಆನ್ ಅವರ್. ನಾವು ಎದ್ದ ತಕ್ಷಣ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂದ ತಕ್ಷಣ ನೆನೆಸಿ ಇಟ್ಬಿಟ್ಬಿಡಬೇಕು. ನಂತರ ನಾನಿಲ್ಲಿ ಟೀಗೆ ರೆಡಿ ಮಾಡಿಕೊಂಡು ಅದು ನೆನೆಯುವಷ್ಟರಲ್ಲಿ ಟೀ ಮತ್ತು ಇವತ್ತು ಅದಕ್ಕೆ ಜೊತೆಗೆ ಬೀಟ್ರೋಟ್ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಟೀ ಕೊಟ್ಟು ಅದು ನೆನೆಯೋ ಅಷ್ಟರಲ್ಲಿ ತುಂಬಾ ಮಳೆ ಬರ್ತಿತ್ತು ಈಚೆ ಕಡೆ ಎಲ್ಲ. ಸ್ವಲ್ಪ ಮಳೆ ವಾತಾವರಣನೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಹೇಗಿದೆ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆನೇ ಹೋಗಬೇಕು ಮಕ್ಕಳು ಅಂದರೆ ತುಂಬಾ ಹಿಂಸೆ ಆಗ್ತಿದೆ. ಈ ವಾರ ಪೂರ್ತಿ ಎಲ್ಲ ಹೀಗೆ ಅನಿಸುತ್ತೆ ಪಾಪ, ಮಕ್ಕಳಿಗೆಲ್ಲ ತೊಂದರೆ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ಟೆಗಳೆಲ್ಲ ಒಣಗೇ ಇಲ್ಲ, ಮೂರು ದಿನ ಆಯಿತು ಬಟ್ಟೆಗಳು ಕೂಡ ಒಣಗೇ ಇಲ್ಲ, ಎಲ್ಲನೂ ಗಾಳೀಲಿ ಹಾರಾಕಿ ಬಿಟ್ಟಿದ್ದೀನಿ ಹಿಂಗೆ. ಈ ಥರ ಒಂದು ಚಿಕ್ಕದು ನಮ್ಮದು ಸ್ವಲ್ಪ ಈಚೆ ಕಡೆ ವರಾಂಡ ಜಾಗ, ಹಾಗಾಗಿ ಒಣಗಾಗೋದಕ್ಕೆ ಸ್ವಲ್ಪ ಹಿಂಸೆ, ಆದರೆ ತೊಂದರೆ ಇಲ್ಲ, ಹಂಚಲ್ವ, ಏನು ತೊಂದರೆ ಇಲ್ಲ, ನೆನೆಯಲ್ಲ. ಇದಾದ ತಕ್ಷಣ ನಾನು ನೆಂದಿರುತ್ತೆ ಎಷ್ಟೊತ್ತಿಗೆ ಇದನ್ನು ಸ್ವಲ್ಪ ರುಬ್ಕೋಬೇಕು. ನೀವು ದೋಸೆ ಅಕ್ಕಿ ಹೇಗೆ ರುಬ್ಕೊತೀರೋ ಹಾಗೆಯೇ ನಿಮಗೆ ಬೇಕನ್ಸಿದ್ರೆ ಇದಕ್ಕೆ ಸ್ವಲ್ಪ ರೈಸ್ ಹಾಕೋಬೋದು, ಮಿಕ್ಕಿರೋವಂಥ ರೈಸ್ ಏನಾದರೂ ಇತ್ತು ಅಂದರೆ ಹಾಕೋಬೋದು, ಅಥವಾ ತೆಂಗಿನ ತುರಿ ಹಾಕೋಬೋದು. ನಾನಿಲ್ಲಿ ಏನೂ ಹಾಕಿಲ್ಲ, ಪ್ಲೈನಾಗೆ ದಿಢೀರಂತ ಸಿಂಪಲಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಂಡು, ಇನ್ನೂ ಸ್ವಲ್ಪ ನಿಮಗೆ ರುಚಿ ಬೇಕು ಅನಿಸಿದ್ರೆ ನೀವು ಹಾಕೋಬೋದು, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಿಮಗೆ ಕ್ವಾಂಟಿಟಿಗೆ ತಕ್ಕ ಹಾಗೆ. ಅಥವಾ ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ ಅಂತಂದರೂ ಹಾಕ್ಬೋದು. ಹಾಲು ಹಾಕಿದಷ್ಟು ಇದು ತುಂಬ ರುಚಿ ಚೆನ್ನಾಗಿ ಬರುತ್ತೆ. ಮೊಸರು ಹಾಕ್ತೀನಿ ಅಂದರೂ ಹಾಕೋಬೋದು, ಅದ್ರ ಟೇಸ್ಟು ಡಿಫ್ರೆಂಟ್ ಆಗಿಬಿಡುತ್ತೆ, ಬಟ್ ಹಾಲೇ ಬೆಸ್ಟು. ನಂತರ ಇದು ಕಾದ ತಕ್ಷಣ ನಾನು ಎಲ್ರಿಗೂ ಕಲ್ಲು ಕಾಯೋಕ್ಕಿಟ್ಟಿದ್ದೀನಿ ಒಂದು ಸೈಡಲ್ಲಿ. ಸ್ವಲ್ಪ ಹಿಂದಿನ ದಿನ ಗೊಜ್ಜು ಮಾಡಿದ್ದೆ, ಟೊಮೊಟೊ ಗೊಜ್ಜಿತ್ತು. ಹಾಗಾಗಿ ನಮ್ಮನೆಯವ್ರು ಸ್ವಲ್ಪ ಲೇಟ್ ಆಗುತ್ತೆ, ನನಗೆ ಬೇಗ ಹೋಗಬೇಕು ಅಂತ ಹೇಳ್ತಾಯಿದ್ರು ಅಂತ ಹೇಳಿ ಅವ್ರಿಗೆ ಬೇಗ ಹಾಕಿ ಕಳಿಸ್ಬಿಟ್ಟೆ. ಟೊಮೊಟೊ ಗೊಜ್ಜಿಗೆ ದೋಸೆ ತಿನ್ಕೊಂಡು ಹೋದರು. ನಂತರ ಮಧ್ಯಾಹ್ನ ಬೇಕಾದರೆ ಬೇಗ ಬರ್ತೀನಿ, ಇಲ್ಲಿಗೆ ಹೋಗಬೇಕು ಸ್ವಲ್ಪ, ಆಗಬೇಕಾದ್ರೆ ತಿಂತೀನಿ, ನನಗೀಗ ಅರ್ಜೆಂಟ್ ಹಾಕ್ಕೊಟ್ಬಿಡು ಅಂತ ಹೇಳಿದರು. ಹಾಗಾಗಿ ನಾನು ಹುಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಮಾಡ್ಕೋಬೋದು. ನೀವು ನೀರು ದೋಸೆ ನೋ ಕೇಳಿರ್ತೀರಲ್ಲ, ನೀರು ದೋಸೆ ಥರನೂ ಹಾಕಿ ತೆಳ್ಳಗೆ ಹಾಕೋಬೋದು ಇದನ್ನು. ಅಥವಾ ನೀವು ರುಬ್ದಿರ ಇದನ್ನು ತೆಳ್ಳಗೆ ಇದು ಮಾಡಿಕೊಂಡು ಈ ಹೋಟೆಲ್ಗಳಲ್ಲೆಲ್ಲ ದೋಸೆನ ಹೆರ್ಚ್ತಾರಲ್ಲ ನೋಡಿ, ಆ ರೀತಿ ಬೇಕಾದರೂ ಮಾಡ್ಕೊಂಡಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ರುಬ್ಕೊಂಡು ಮಾಡಿದ್ರೆ ನಿಮಗೆ ಸಾಫ್ಟಾಗಿ ಬರುತ್ತೆ. ಮಧ್ಯಾಹ್ನ ತಿಂದ್ರೂ ಕೂಡ ಅದು ಗಟ್ಟಿ ಅಂತ ಅನಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸ್ಗೂ ಕೂಡ ಲಂಚ್ ಬಾಕ್ಸ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಈ ರೀತಿ ಆಗಿರುತ್ತೆ. ಎರಡೂ ಕಡೆಯೂ ಸ್ವಲ್ಪ ಬೇಯೋದು, ಇದು ಬೆಂದ್ರೂ ಇದು ಕಲರ್ ಚೇಂಜ್ ಆಗಲ್ಲ, ಬೆಂದಿದೆ ಅಂತ ಅನ್ಸಲ್ಲ. ತುಂಬ ತೆಳುಗೆ ಹಾಕಬೇಕು, ಆಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಎಲ್ಲ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ನಾನು ಉಯ್ತಾ ಹೋದೆ. ಎಷ್ಟೊತ್ತು ಅಂದರೆ ನಾನು ಗೊಜ್ಜು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ, ಹಾಗೆ ಉಯ್ತಾ ಬಂದ್ಬಿಟ್ಟೆ ಒಂದೇ ಸಮ. ನಾನಿಲ್ಲಿ ಗೊಜ್ಜು ಮಾಡಲಿಕ್ಕೆ ಅಂತ ಕಾಯಿ ಹೊಡ್ಕೊತಾ ಇದ್ದೀನಿ. ಈ ನೀರನ್ನ ನಾನು ಎತ್ತಿಟ್ಕೊಂಡಿರ್ತೀನಿ ಯಾವಾಗಲೂ ಅಷ್ಟೇ. ಇದಕ್ಕೆ ಸ್ವಲ್ಪ ಸೀಡ್ಸ್ಗಳು ನೆನೆಸ ನೆನೆಸುವಂಥದ್ದು ಅಥವಾ ನಾನೇನು ಫೇಸ್ ಪ್ಯಾಕ್ ಮಾಡ್ಕೊತೀನೋ ಅದಕ್ಕೆ ಯೂಸ್ ಮಾಡ್ಕೊಳ್ಳೋ ಥರದ್ದು ಈ ರೀತಿ ಎಲ್ಲ ಮಾಡ್ತಿರ್ತೀನಿ. ಈ ತೆಂಗಿನಕಾಯಿ ನಾನು ಏನು ತುರಿತಾ ಇರ್ತೀನೋ ಒಳಭಾಗದಲ್ಲಿ ತುಂಬ ಆಯ್ಲಿ ಅಂಶ ಇರುತ್ತೆ ಅದರ ಮೇಲೆ ಫಸ್ಟಿಗೆ ತುರಿತೀವಲ್ಲ ಅದರಲ್ಲಿ, ಅದನ್ನು ನಾನು ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಹೀಗೆ ಎತ್ತಿಟ್ಕೊಂಡು ಇದಕ್ಕೆ ನಾನು ಮುಖಕ್ಕೆ ಅಥವಾ ನನ್ನ ಮಕ್ಕಳಿಗೆ ಫೇಸ್ ಮಾ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ಳೋದಕ್ಕೆ ಮಾಡ್ತಾಯಿರ್ತೀನಿ. ನಾನು ನಿಮಗೆ ತೋರಿಸಿರ್ಲಿಲ್ಲ, ನಿಮ್ಗೊಂದು ಸಲ ಇದನ್ನು ತೋರಿಸೋಣ ಈ ಟಿಪ್ಸ್ನ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಕಾಯಿ ಕಾಯಿ ಎಲ್ಲನೂ ತುರ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಗೊಜ್ಜಿಗೆ. ಬೀಟ್ರೋಟ್ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಸೈಡ್ಸ್ಗೆ ಪಲ್ಯ ಥರ ಮಾಡ್ಕೊಂಬಿಡೋಣ ಅಂತ ನಾನು ಅದನ್ನು ಎರಡು ಬೇರೆ ಎರಡೂ ಕೂಡ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಎರಡಕ್ಕೂ ಕೂಡ ಒಂದೇ ಸಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ಮತ್ತು ಟೊಮೊಟೊ, ಸ್ವಲ್ಪ ಈರುಳ್ಳಿ ಹಾಕಿ ರುಬ್ಬಲಿಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಮಾಮೂಲಿ ನಿಮಗೆ ಗೊತ್ತೇ ಇದೆ ನಾನು ಮಸಾಲೆ ಜಾಸ್ತಿ ಇದೇ ಥರನೇ ಯೂಸ್ ಮಾಡೋದು ಅಂತ. ಖಾರದ ಪುಡಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದೆರಡು ಚಕ್ಕೆ ಲವಂಗ ಮತ್ತು ಶುಂಠಿ ಹಾಕಿ ರುಬ್ಕೊಂಡು ಮಸಾಲೆ ರೆಡಿ ಮಾಡಿಕೊಂಡೆ. ಇಲ್ಲಿ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕಿ ನಾನು ಏನು ಬೀಟ್ರೋಟ್ ರೆಡಿ ಮಾಡ್ಕೊಂಡಿದ್ನೋ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಬೀಟ್ರೋಟ್ ಈ ಥರ ಹುರಿದ್ರೆ ಹಸಿ ವಾಸನೆಯೂ ಹೋಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಾವು ಕುದಿದಿರೋ ಮಸಾಲೆಗೆ ಡೈರೆಕ್ಟ್ ಈ ಥರ ತುಂಬಿದ್ರೆ ಕಾಯಿನಲ್ಲಿ ಸ್ವಲ್ಪ ಕಹಿ ಕಹಿ ಥರನೂ ಆಗ್ಬೋದು, ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿಬಿಡುತ್ತೆ. ಈ ರೀತಿ ಹುರಿದು ನಾವು ಮಸಾಲೆ ಹಾಕೋದಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿ ನಾನು ಹೀಗೆ ಮಾಡೋದು. ಸ್ವಲ್ಪ ಹುರಿದಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವೋ ಮಸಾಲೆನ ಅದನ್ನು ಹಾಕಿ ಹೆಚ್ಚಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಒಂದು ಕೂಗು ಕೂಗಲಿಕ್ಕೆ ಬಿಡ್ತೀನಿ. ಬೇಗ ಲೇಟಾಗುತ್ತೆ ಅಂತ ಹೇಳಿ ನಾನು ಹಾಗೆ ಬೇಯಿಸೋದಕ್ಕೆ ಬಿಡಲಿಲ್ಲ. ಒಂದು ಕೂಗು ಕೂಗಿಸ್ಕೊಂಡು ಬಿಡೋಣ ಅಂತ ನಾನು ಬೇಗನೆ ಮಾಡಿ ಮಾಡೋಕ್ಕೆ ಹೊರಟೆ. ಗ್ಯಾಸ್ ಸ್ವಲ್ಪ ಕಡಿಮೆ ಇಟ್ಟಿದ್ದೆ, ಉರಿ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಹೇಳಿ ನಂತರ ಸ್ವಲ್ಪ ಹುರಿ ಕೊಟ್ಟು ಕೂಗ್ಲಿಕ್ಕೆ ಬಿಟ್ಟೆ. ಅಷ್ಟರಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನಾನು ಏನು ಬೇಯಿಸಿಟ್ಕೊಂಡಿದ್ದೀನೋ ಇದನ್ನು ಎತ್ತಿಟ್ಟು ಆರೋದಕ್ಕೆ ಬಿಟ್ಟು ನಾನಿಲ್ಲಿ ಊದಲ ತಗೊಂಡಿದ್ದೀನಿ, ಸಿರಿಧಾನ್ಯದ ಕಾಳಲ್ಲಿ ಊದಲು. ನಂತರ ಗ್ಯಾಸ್ ಆಫ್ ಮಾಡಿ ಅದು ಪಲ್ಯ ರೆಡಿಯಾಗಿದೆ. ಇಂದು ಮಧ್ಯಾಹ್ನದ ಊಟಕ್ಕೆ ನಾನು ರೆಡಿ ಮಾಡ್ತಾ ಇರೋದು. ಮಕ್ಕಳೆಲ್ಲ ಮನೆಯಲ್ಲೇ ಇದ್ರಲ್ಲ ನೋಡಿ, ಹಾಗಾಗಿ ಬೆಳಗ್ಗೆನೇ ಮಧ್ಯಾಹ್ನ ಮಾಡ್ತಾ ಕೂತ್ಕೊಂಡ್ರೆ ನಾನು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಇವತ್ತು ದಿನ ಬಂದು ಉಪವಾಸದ ಹಬ್ಬ ಅಂತ ಏಕಾದಶಿ ಇರೋದ್ರಿಂದ ಸಂಜೆಗೆ ಉಪ್ಪಿಟ್ಟು ಕೇಸರಿ ಭಾತ್ ಮಾಡಬೇಕಿತ್ತು. ಬೆಳಗ್ಗೆಯಿಂದ ಎಲ್ಲ ರೈಸ್ ಐಟಮ್ಸ್ ಯಾವುದೂ ತಿನ್ನೋದು ಬೇಡ ಇವತ್ತಿನ ದಿನ ಅಂತ ಹೇಳಿ ನಾನು ಈ ರೀತಿ ರವೆ ಮತ್ತು ಊದಲು ಸಿರಿಧಾನ್ಯನ ಬಳಸಿ ಸಂಜೆ ಊಟಕ್ಕೆ ರವೆಯಿಂದ ಉಪ್ಪಿಟ್ಟು ಮಾಡಿದ್ರೆ ಅಲ್ಲಿಗೆ ಇವತ್ತು ಏಕಾದಶಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಹುರಿದಿಟ್ಕೊಂಡು ಬೇಯಲಿಕ್ಕೆ ಇಡ್ತೀನಿ. ಯಾಕೆಂದರೆ ಇದನ್ನು ಹಸಿ ಹಾಗೆ ಇಟ್ಬಿಟ್ರೆ ನೀಟಾಗಿ ಬೇಯೋದಿಲ್ಲ, ತಿನ್ನುವಾಗ ನಮಗೆ ಕಚಕ ಕಚಕ ಅಂತ ಸಿಗುತ್ತೆ ಬಾಯಿಗೆ, ಅದು ಚೆನ್ನಾಗಿರಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ನಾನು ಯಾವಾಗಲೂ ಹೀಗೆ <clears throat> ಸಿರಿಧಾನ್ಯಗಳನ್ನೆಲ್ಲ ಹುರಿದಿಟ್ಟೇನೆ.
ಬೇಯಿಸ್ಕೊಳ್ಳೋದು ಅಥವಾ ಪುಡಿ ಮಾಡ್ಕೊಳ್ಳೋದು, ರುಬ್ಕೊಳ್ಳೋದು ಆಗೋದು. ದೋಸೆಗಾದರೆ ಡೈರೆಕ್ಟ್ ಹಾಗೆ ನೆನೆಸಿ ಅದನ್ನು ರುಬ್ಬಿಟ್ಕೊಂಡು ದೋಸೆ ರೀತಿ ಮಾಡ್ಕೊತೀನಿ. ಇವತ್ತು ನಾವೇನು ಪಲ್ಯ ಮಾಡ್ಕೊಂಡಿದ್ದೀನಲ್ಲ, ಬೀಟ್ರೋಟ್ ಪಲ್ಯಕ್ಕೆ ಒಂದು ಸ್ವಲ್ಪ ಮೊಸರು ಅನ್ನ ಥರ ಮಾಡಿಕೊಂಡು ಸೈಡ್ಸ್ಗೆ ಇದನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಬೇಯಿಸ್ಕೊತೀನಿ ನಾನು. ನೋಡಿ, ಈಗ ದೋಸೆ ಎಲ್ಲ ಹಾಕ್ತಾಯಿದ್ದೀನಲ್ವ ರವೆದು, ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ನೀವು ಎಷ್ಟು ತೆಳ್ಳಗೆ ಹಾಕಿದ್ರೂ ಇದು ನಾವು ಎಳಿಬೋದು. ತುಂಬ ನಾವು ಮುದ್ರು ಮುದ್ರಿದ್ರೂ ಕೂಡ ಸಖತ್ತಾಗಿರುತ್ತೆ, ತಿನ್ನೋಕ್ಕೂ ಕೂಡ ರುಚಿಯಾಗಿರುತ್ತೆ. ತುಂಬ ಬೇಗನೆ ದಿಢೀರಂತ ಮಾಡುವಂಥ ಅಡುಗೆ. ಮಕ್ಳಿಗೆ ಲೇಟ್ ಆಗ್ತಿದೆ, ಬೇಗ ಇವತ್ತು ಏನು ಮಾಡೋದು ಅಂತ ಐಡಿಯಾನೇ ಹೊಳಿತಾ ಇಲ್ಲ ಅಂತ ಅಂದಾಗ ದಿಢೀರಂತ ರವೆ ನೆನೆಸಿ ಆಡಿಸಿ ರುಬ್ಬಿ ದೋಸೆ ಹಾಕಿ ಕೊಡಿ. ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ ಅಂದರೆ ಬೆಸ್ಟ್. ನಂದು ಬೀಟ್ರೋಟ್ ಇದ್ದರಿಂದ ನಾನು ಇವತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ. ಮುಂದೆ ಹೇಳ್ದಾಗೆ ನಾನು ಒಂದು ಕಪ್ನಷ್ಟು ಇಲ್ಲಿ ಊದಿನ ಬೇಯಿಸೋದಕ್ಕೆ ಇಟ್ಕೊಂಡೆ. ಜಾಸ್ತಿ ಇದನ್ನ ಹುರಿದಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ, ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಈಗ ರೈಸ್ಗೆ ಇಟ್ಟಿರೋದು ಅದನ್ನು ಕಾಳು ಬೇಯಿಸೋಕ್ಕೆ. ನಂತರ ಇಲ್ಲಿ ನಾನು ಏನು ಕಟ್ ಮಾಡ್ಕೊಂಡಿದ್ನಲ್ಲ, ಬೇಯಿಸಿ ಇಟ್ಕೊಂಡಿದ್ದೀನಲ್ಲ ಬೀಟ್ರೋಟು, ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ. ಕರ್ಬೇವಿನ ಸೊಪ್ಪು ಹಾಕಬೇಕಿತ್ತು, ಬಟ್ ಕರ್ಬೇವಿನ ಸೊಪ್ಪು ಸಿಗಲಿಲ್ಲ, ಕೆಳಗಡೆ ಅಂಗಡೀಲಿ ಇಲ್ಲ ಅಂತ ಬಂದ ನನ್ನ ಮಗ, ಖಾಲಿ ಆಗಿಬಿಟ್ಟಿದೆಯಂತೆ ಮಮ್ಮಿ ಅಂತ ಹೇಳಿ. ನಂತರ ಸಂಜೆ ತರಿಸ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಅವನು ಬಂದ. ನಾನು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮೊದಲೇ ಬೇಯಿಸಿಟ್ಕೊಂಡಿರೋ ಅಂಥ ಬೀಟ್ರೋಟನ್ನು ಇದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಿ ರೆಡಿ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಇದು ಮಧ್ಯಾಹ್ನದ ಊಟಕ್ಕೆ. ಬೆಳಗಿನ ಊಟ ನೀವು ಆಗಲೇ ನೋಡಿದ್ರಲ್ವ, ಅದು ಆಗ ಮಾಡಿದ್ದು. ಇದು ಮಧ್ಯಾಹ್ನಕ್ಕೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಬೇಯಿಸ್ಕೊಂಡು ಒಂದು ರುಚಿಯಾದ ಅಡುಗೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ. ನೀವು ಬೇಕಂದರೆ ಮೊಸರು ಒಗ್ಗರಣೆ ಮಾಡ್ಕೋಬೋದು. ನಾನಿಲ್ಲಿ ಮೊಸರು ಡೈರೆಕ್ಟ್ ಹಾಗೆ ತೊಗೊಂಡಿದ್ದೀನಿ, ಒಗ್ಗರಣೆ ಮಾಡಿಲ್ಲ. ಏಕೆಂದರೆ ಅದು ಇದನ್ನೆಲ್ಲ ಒಗ್ಗರಣೆ ಇದೆಯಲ್ವ, ಅದು ಒಂದೊಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನುವಾಗ ಅದು ಒಗ್ಗರಣೆ ಇದು ಒಗ್ಗರಣೆ ಅಂತ ಅನಿಸ್ಬೋದು ಅಂತ ಅಂದ್ಕೊಂಡು ನಾನು ಮೊಸರು ಒಗ್ಗರಣೆ ಮಾಡೋಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಹಾಗೆ ಕಲಿಸ್ಕೊಂಡೆ ತಿಂಡಿ ತಿಂದ್ವಿ. ನಂತರ ತಿಂಡಿ ತಿಂದು ನಾವು ಮಧ್ಯಾಹ್ನದ ಊಟಕ್ಕೂ ಎಲ್ಲ ಮುಗಿಸ್ಕೊಂಡು, ನಾನು ಮೊದಲೇ ಹೇಳಿದ್ನಲ್ಲ ನಿಮಗೆ ಕಾಯಿ ತುರಿ ಎತ್ತಿಟ್ಕೊಂಡಿದ್ದೆ ಅಂತ. ನಾನು ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ಒಂದು ಪ್ಯಾಕ್ ಹಾಕ್ಕೊಂಡ್ಬಿಟ್ಟು ಆಮೇಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋ ತನಕ ಒನ್ ಅವರ್ ಈ ಪ್ಯಾಕು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಕಡಲೆ ಹಿಟ್ಟು ಮತ್ತು ಮ ಒಂದು ಅರ್ಧ ಸ್ಪೂನಷ್ಟು ಮೊಸರು, ನಿಂಬೆಹಣ್ಣು, ಲೋಳೆ ರಸ. ನಂತರ ಇದಕ್ಕೆ ಒಂದು ಎರಡು ಡ್ರಾಪ್ ಮೂರು ಡ್ರಾಪ್ ಅಷ್ಟಾದರೆ ಸಾಕು ನಿಂಬೆಹಣ್ಣಿನ ರಸ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವೇನು ಲೋಳೆ ರಸನ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀವೋ ಅದನ್ನು ನಾವು ಒಂದು ಒಂದೂವರೆ ಸ್ಪೂನಷ್ಟು ಇದಕ್ಕೆ ಹಾಕೋಬೇಕು. ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಆ ಲೋಳೆ ಲೋಳೆ ರಸನ ನೀಟಾಗಿ ಕಟ್ ಮಾಡಿಕೊಂಡು ಇದಕ್ಕೆ ನಾವು ಒಂದು ಅರ್ಧ ಭಾಗದಷ್ಟು ಕಟ್ ಮಾಡ್ಕೊತೀವಲ್ಲ, ಅದು ಒಂದು ಒಂದೂವರೆ ಸ್ಪೂನಷ್ಟು ನಾವು ಆ ರಸನ ತಗೊಂಡ್ರೆ ಸಾಕು. ಜಾಸ್ತಿ ತಗೊಂಡ್ರೆ ನಮಗೆ ಏನು ಅನಿಸುತ್ತೆ, ಅದು ಬೇಗ ಡ್ರೈ ಆಗೋದಿಲ್ಲ. ಅದು ಆಯಿಲಿ ಥರ ಇರೋದ್ರಿಂದ ಸ್ವಲ್ಪ ಒಣಗೋದಕ್ಕೆ ತಡ ಆಗ್ಬೋದು. ಒನ್ ಅವರ್ ಪ್ಯಾಕ್ ಆದರೆ ಇದು ಸಾಕು. ತುಂಬ ಒಳ್ಳೆ ಮಾಯ್ಶ್ಚರೈಸ್ ಬರುತ್ತೆ. ತುಂಬಾ ಇದು ಹೆಲ್ತ್ ಬೆನಿಫಿಟ್ಸು ಕೂಡ ಸ್ಕಿನ್ಗೆ. ಟೈಮ್ ತಗೊಳುತ್ತೆ. ಒನ್ ಅವರಲ್ಲಿ ನಾವು ಅದನ್ನು ವಾಶ್ ಮಾಡ್ಬೋದು ಅಥವಾ ನೀವು ಸ್ಕ್ರಬ್ ಮಾಡ್ಕೋಬೋದು ಚೆನ್ನಾಗಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು ಅಂತ ಅಂದ್ಕೊತೀನಿ. ಅಥವಾ ನಾವು ಈಗ ಸ್ಕ್ರಬ್ ಮಾಡೋದ್ರಲ್ಲೇ ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ಇಷ್ಟೆಲ್ಲ ಚೆನ್ನಾಗಿ ಹದವಾಗಿ ಮಾಡಿಕೊಂಡು ನಾವು ಅಪ್ಲೈ ಮಾಡ್ಕೋಬೋದು. ಮುಖಕ್ಕೆ, ಕೈಗೆ, ಕಾಲಿಗೆ, ಕತ್ತಿಗೆ. ಆಮೇಲೆ ಕತ್ತಿನ ಹಿಂಭಾಗದಲ್ಲಿ ಕಪ್ಪು ಆಗಿರುತ್ತಲ್ಲ ನೋಡಿ, ಆ ಕಪ್ಪು ಭಾಗಕ್ಕೂ ಹೋಗೋದಕ್ಕೂ ಇದನ್ನು ಹಾಕಿ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನನ್ನ ಮಗಳು ಮುಖಕ್ಕೆ ಪ್ಯಾಕ್ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಹೋದೆ. ಪ್ಲೀಸ್ ಮಮ್ಮಿ ಬೇಡಿ, ತೋರಿಸ್ಬೇಡಿ ನನ್ನ ಮುಖನ ಅಂತ ಹೇಳಿ ಅವಳು ಸ್ವಲ್ಪ ನಾಚ್ಕೊಂಡ್ಬಿಟ್ಲು. ಹಾಗಾಗಿ ನಾನು ನಿಮಗೆ ನನ್ನ ಕೈನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದಲ್ವ, ಒನ್ ಅವರ್ ಬಿಟ್ಟು ವಾಶ್ ಮಾಡಿರೋದು ಇದು. ನಿಮಗೆ ಬೇಗ ತೋರಿಸಿದ್ದೀನಿ, ಸ್ಕಿಪ್ ಮಾಡಿದ್ದೀನಿ ನಾನು ತೋರಿಸೋದು ಇದರಲ್ಲಿ. ಇದು ಮಧ್ಯಾಹ್ನದ ಊಟದ್ದು, ನನ್ನ ಮಗಳಿಗೆ ಅಂತ ರೆಡಿ ಮಾಡಿದ್ದಿದ್ದು. ಈ ಥರ ಕಾಳು ತುಂಬಾ ಚೆನ್ನಾಗಿ ಬರುತ್ತೆ. ಆದಷ್ಟು ಮಧ್ಯೆ ಮಧ್ಯದಲ್ಲಿ ಈ ರೀತಿ ಮಕ್ಕಳಿಗೆ ಈ ನವಣೆ ಸಿರಿಧಾನ್ಯಗಳೆಲ್ಲನೂ ಕೊಟ್ಟು ಒಂಥರ ಪೌಷ್ಟಿಕಾಂಶಗಳು ಸಿಗುತ್ತೆ ಮಕ್ಕಳಿಗೆ, ತುಂಬಾ ಒಳ್ಳೆಯದು ಈ ರೀತಿ ಮಾಡಿ. ನಂತರ ನಾನು ಮನೇಲೆಲ್ಲ ಪೂಜೆ ಗೀಜೆ ಎಲ್ಲಕ್ಕೂ ರೆಡಿ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಬೆಳಿಗ್ಗೆ ಅದನ್ನೆಲ್ಲ ನನಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಾನು ಇನ್ನೂ ತುಂಬ ಕಲಿಯೋದಿದೆ ವಿಡಿಯೋ ಮಾಡೋದರಲ್ಲಿ. ಅಂದರೆ ಜಾಸ್ತಿ ಸ್ಕಿಪ್ ಆಗಿಬಿಡೋದು ಅಥವಾ ಯಾವುದನ್ನು ವಿಡಿಯೋ ಮಾಡಬೇಕು ಮಾಡಬಾರ್ದು ಅಂತ ಒಂದೊಂದ್ಸಲ ಕನ್ಫ್ಯೂಸ್ ಆಗೋ ಥರದ್ದು ಆ ಥರ ಆ ಥರ ಎಲ್ಲ ಆಗುತ್ತೆ ನನಗೆ. ಸೊ ನಾನು ಇವಾಗ ಇವಾಗ ಕಲಿತಾ ಇರೋದು. ಖಂಡಿತ ಮುಂದಿನ ವೀಡಿಯೋಸ್ಗಳಲ್ಲೆಲ್ಲ ನಾನು ಚೆನ್ನಾಗಿ ವಿಡಿಯೋ ಮಾಡಿಕೊಂಡು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ಚೆನ್ನಾಗಿ ವಿಡಿಯೋ ಆಗೋ ಹಾಗೆ. ಸಂಜೆ ಅಡುಗೆಗೆ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ.
ನಾನು ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಿರುತ್ತಲ್ವ ಉಪ್ಪಿಟ್ಟೆಲ್ಲ ಹೇಗೆ ಮಾಡಬೇಕು ಅಂತ. ರವೆನ ಹುರ್ಕೊಂಡಿದ್ದೆ ಮತ್ತು ಚಿರೋಟಿ ರವೆನೂ ಹುರ್ಕೊಂಡಿದ್ದೆ. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಟೊಮೊಟೊ, ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಅರಿಶಿನ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ತೆಂಗಿನ ತುರಿ, ಇಷ್ಟನ್ನು ಒಗ್ಗರಣೆಗೆ ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊತೀನಿ ನಾನು. ಒಂದು ಪಾತ್ರೆಗೆ ಎಣ್ಣೆ ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದೆಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸಿ ಟೊಮೊಟೊ ಹಾಕಿ ಮತ್ತು ಕಾಯಿ ತುರಿ ಇರೋದನ್ನು ಹಾಕಿ ಚೆನ್ನಾಗಿ ಕುದಿಸಿ. ನಾನು ಉಪ್ಪಿಟ್ಟು ಮಾಡಬೇಕಾದ್ರೆ ರವೆ ಹುರ್ಕೊಂಡು ನಂತರ ಪಕ್ಕದಲ್ಲಿ ಯಾವಾಗಲೂ ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಿ. ನಾನು ಯಾವಾಗಲೇ ಉಪ್ಪಿಟ್ಟು ಮಾಡಿದ್ರು ಅಷ್ಟೇ, ತಣ್ಣೀರನ್ನ ನಾನು ಉಪ್ಪಿಟ್ಟಿಗೆ ಹಾಕೋದಿಲ್ಲ. ಪ್ರತಿ ಸಾರಿ ಉಪ್ಪಿಟ್ಟು ಮಾಡುವಾಗ್ಲೂ ಸಪ್ರೇಟ್ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿರ್ತೀನಿ. ಟೊಮೊಟೊ ಮತ್ತು ಇನ್ನು ಕಾಯಿ ತುರಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಾದಿರುವಂಥ ಬಿಸಿನೀರನ್ನ ನಾನು ಇದಕ್ಕೆ ಹಾಕ್ಕೊಂಡು ಬೇಗ ಕುದ್ದಿರುತ್ತೆ. ತರಕಾರಿ ಹಾಕಿದ್ರು ಅಷ್ಟೇ, ತರಕಾರಿನೆಲ್ಲನೂ ಚೆನ್ನಾಗಿ ಬಾಡಿಸಿ ಇದಕ್ಕೆ ಹಾಕ್ಕೊಂಡು ಬಿಸಿನೀರನ್ನೇ ಹಾಕೋದು. ಕಾದಿರುವಂಥ ಬಿಸಿನೀರಿಗೆ ಒಂದು ನಾನು ಇಲ್ಲಿ ಎರಡು ಪಾವಿನಷ್ಟು ಉಪ್ಪಿಟ್ಟು ತೊಗೊಂಡಿರೋದು. ಎರಡು ಪಾವಿಗೆ ನಾನು ಇಲ್ಲಿ ಅಂದರೆ ಐದು ಆರು ಲೋಟದಷ್ಟು, ಒಂದು ಲೋಟ ಎಕ್ಸ್ಟ್ರಾನೇ ಹಾಕ್ಕೊಂಡಿರ್ತೀನಿ. ಒಂದು ಒಂದೂವರೆ ಲೋಟದಷ್ಟು ಎಕ್ಸ್ಟ್ರಾ ಹಾಕ್ಕೊತೀನಿ ಯಾವಾಗಲೂ ಅಷ್ಟೇ. ನನಗೆ ತುಂಬ ಬಿಗಿಯಾಗಿ ಗಟ್ಟಿಯಾಗಿ ಇದ್ದರೆ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ ನಮಗೆ. ತುಂಬ ತೆಳ್ಳಗಿರಬೇಕು ಉಪ್ಪಿಟ್ಟು. ಆರಿದ ತಕ್ಷಣ ಸ್ವಲ್ಪ ಅದು ಗಟ್ಟಿ ಬಂದ್ಬಿಡುತ್ತಲ್ಲ, ಹಾಗಾಗಿ ಒಂದು ಒಂದೂವರೆ ಕಪ್ ಲೋಟದಷ್ಟು ಜಾಸ್ತಿನೇ ನೀರು ಹಾಕ್ಕೊಂಡಿರ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇಲ್ಲಿ ನೀರು ಹಾಕಿ ಉಪ್ಪಿಟ್ಟನ್ನ ರೆಡಿ ಮಾಡ್ಕೊತೀನಿ. ಬೆಳಗಿನ ಟೈಮು ಕೊತ್ತಂಬರಿ ಸೊಪ್ಪಿಗೆ ಪ್ರ ಇದೇನು ಇತ್ತು, ಕರ್ಬೇವಿನ ಸೊಪ್ಪಿರಲಿಲ್ಲ. ಈ ಅಡುಗೆಗೆ ಕರ್ಬೇವಿನ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪಿಲ್ಲ. ಹಸಿಮೆಣ್ಸಿಕಾಯಿ ತಗೊಂಬಾರೋ, ಕೊತ್ತಂಬರಿ ಸೊಪ್ಪು ತಗೊಂಬಾರೋ ಅಂತಂದರೆ ನನ್ನ ಮಗ ಹಸಿಮೆಣ್ಸಿಕಾಯಿ ತಂದುಬಿಟ್ಟಿದ್ದ. ಹಾಗಾಗಿ ಹೋಗಲಿ ಬಿಡಿ ಅಂತ ನಾನು ಕರ್ಬೇವಿನ ಸೊಪ್ಪು ಹಾಕಿದ್ವಲ್ಲ ಹಾಗೆ ಇರಲಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ನೆಕ್ಸ್ಟಿಗೆ ಇಲ್ಲಿ ನಾನು ಸಜ್ಜಿಗೆ ಮಾಡಲಿಕ್ಕೆ ಮಾಡಿದೆ. ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಕ್ಕಳು ಕೇಸರಿ ಭಾತ್ ಬೇಡಿ ಮಮ್ಮಿ, ಕಲರ್ ಹಾಕಬೇಡಿ, ಪ್ಲೈನಲ್ಲೇ ಮಾಡಿ, ಇವಾಗ ಈ ಸಲ ಏನೂ ಹಾಕಬೇಡಿ, ಬರೀ ತುಪ್ಪ ಮತ್ತು ಅದು ಅಷ್ಟು ಹಾಕಿ ಪ್ಲೈನ್ ಸಜ್ಜಿಗೆ ಥರ ಮಾಡಿಕೊಡಿ ಈ ಸಲ. ಹೋದ ಸಲ ಎಲ್ಲ ಮಾಡಿದ್ದು ತಿಂದಿದ್ದೀವಿ, ಇದು ಸಿಂಪಲಾಗಿ ಮಾಡಿ ನಮಗೆ ಅಂತ ಕೇಳಿದ್ರು. ಸರಿ ಆಯಿತು ಅಂತ ಹೇಳಿ ತುಪ್ಪದಲ್ಲಿ ರವೆನೆಲ್ಲ ಹುರಿದು ಸಕ್ಕರೆ ಮತ್ತು ಇದಾಕಿ ಪ್ಲೈನಾಗಿ ನಾನು ಸಜ್ಜಿಗೆ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು. ಉಪ್ಪಿಟ್ಟು ತಿನ್ನಬೇಕು ಅಂದರೆ ಇವ್ರುಗಳು ಸಜ್ಜಿಗೆ ಸ್ವೀಟ್ಸ್ ಏನಾದರೂ ಮಾಡಲೇಬೇಕು. ಇಲ್ಲ ಜಾಮೂನ್ ಮಾಡಿರಬೇಕು, ಇಲ್ಲ ಕೇಸರಿ ಭಾತ್ ಮಾಡಿರಬೇಕು, ಇಲ್ಲ ನೀವು ರವೆಯಲ್ಲಿ ಇದು ಅಕ್ಕಿ ಉಂಡೆ ಅಂತ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು, ಅದು ಶಿವರಾತ್ರಿ ಟೈಮಲ್ಲಿ ಮಾಡ್ತಾರೆ, ತಂಬಿಟ್ಟು ಅಂತ ಹೇಳಿ, ಆ ರೀತಿ ಮಾಡಿರಬೇಕು. ನಾವು ತಂಬಿಟ್ಟನ್ನು ಆವತ್ತು ಆ ಹಬ್ಬದ ದಿನ ಮಾಡಿರ್ತೀವಲ್ಲ, ಅದಕ್ಕೆ ಈ ಹಬ್ಬದಕ್ಕೆ ಬರೀ ಸಜ್ಜಿಗೆ ಅಥವಾ ಕೇಸರಿ ಭಾತೆ ಮಾಡೋದು. ನಂತರ ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಉಪ್ಪಿಟ್ಟು ಕೇಸರಿ ಭಾತು ತಿಂದು ಶ್ರೀ ಹರಿಯನ್ನು ಧ್ಯಾನ ಮಾಡಿ ನಮಸ್ಕಾರ ಮಾಡಿ ಇವತ್ತಿನ ಪೂಜೆಯನ್ನು ಮುಗಿಸಿದ್ವಿ. ನಾವು ಪ್ರತಿ ಸಾರಿನೂ ಯುಗಾದಿ ಹಬ್ಬದಲ್ಲಿ ಪೂಜೆನ ಮಾಡ್ತಿರ್ತೀವಿ. ಅಂದರೆ ಮೊದಲ ವರ್ಷದ ಹಬ್ಬ ಶುರುವಾಗುತ್ತೆ ಅಂತ ಹೇಳಿ ಯುಗಾದಿ ಹಬ್ಬ ಮೊದಲನೇ ವರ್ಷದ ಹಬ್ಬ ಅಂತ ಹೇಳಬೇಕಂದ್ರೆ ಈ ಉಪವಾಸದ ಹಬ್ಬದಿಂದನೇ ಎಲ್ಲ ಹಬ್ಬಗಳು ಶುರುವಾಗೋದು. ಹಾಗಾಗಿ ಇದು ಮೊದಲ ಹಬ್ಬ ಅಂತ ನಮ್ಮ ಕಡೆ ಹೇಳ್ತಾರೆ. ಈ ಏಕಾದಶಿ ಹಬ್ಬ ಉಪವಾಸದ ಹಬ್ಬ ಆದ ತಕ್ಷಣ ನಂತರ ವರಮಹಾಲಕ್ಷ್ಮಿ ಹಬ್ಬ ಶುರುವಾಗುತ್ತೆ, ನಂತರ ಗೌರಿ ಹಬ್ಬ ಆಗುತ್ತೆ, ನಂತರ ದೀಪಾವಳಿ ಹಬ್ಬ ಆಗುತ್ತೆ, ನಂತರ ಆಯುಧ ಪೂಜೆ, ಮುಂಚೆ ಆಯುಧ ಪೂಜೆ ಆಗಿರುತ್ತೆ. ಹೀಗೆ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳೆಲ್ಲ ಒಂದೊಂದಾಗಿ ಒಂದೊಂದಾಗಿ ನಡೆಯೋದ್ರಿಂದ ಇದು ಮೊದಲನೇ ಹಬ್ಬ ಅಂತ ಹೇಳಿ ಈ ಏಕಾದಶಿಯನ್ನು ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಈ ಹಬ್ಬನ ಮಿಸ್ ಮಾಡ್ದಿರ ಮನೆಯನ್ನೆಲ್ಲ ಶುದ್ಧಿ ಮಾಡಿ ಅಚ್ಚುಕಟ್ಟಾಗಿ ಪೂಜೆಯನ್ನು ಮಾಡಿ ನಮಸ್ಕರಿಸ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳೋದಷ್ಟೇ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಲಾಗ್ನ ನೋಡ್ತಿರೋರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ನೋಡ್ತಾ ಇರಿ, ಲೈಕ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ನೋಡ್ತಾಯಿರಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.